ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ನಾಳೆ ಇಪ್ಪತ್ತೆರಡು, ತುಂಬ ವರ್ಷಗಳಿಂದ ಹಿಂದೂಗಳು ಕಾಯ್ತಾ ಇರುವಂತಹ ಒಂದು ಹಬ್ಬ ರಾಮ ಪ್ರಾಣ ಪ್ರತಿಷ್ಠಾಪನಾ ದಿನ ಬಂದೇ ಬಿಡ್ತು. ನಾಳೆನೇ ಜನವರಿ ಇಪ್ಪತ್ತೆರಡು. ಈ ದಿನ ಹಿಂದೂಗಳಿಗೆ ತುಂಬ ವಿಶೇಷವಾದಂತಹ ದಿನ. ನಾವು ಕೂಡ ಅಂದರೆ ಎಷ್ಟು ನಾವು ಎಲ್ಲ ಹಬ್ಬಗಳನ್ನ ಯಾವ ರೀತಿಯಾಗಿ ಆಚರಿಸ್ತಿದ್ವೋ ಅದರ ಹತ್ತರಷ್ಟು ಜಾಸ್ತಿ, ಅದರ ನೂರು ಪಟ್ಟು ಹೆಚ್ಚಾಗಿ ನಾವು ಈ ಹಬ್ಬನ ಮಾಡಬೇಕು ಅಂತ ಹೇಳ್ತಾರೆ. ದೇವರ ಮನೆಯಲ್ಲಿ ರಾಮನ ಹೆಸರೇಳಿ ನಾವು ದೀಪಗಳನ್ನ ಹಚ್ಚಿಡ್ಬೇಕಂತೆ. ಅಂದರೆ ನಾಳೆ ನಾಳೆ ಸೋಮವಾರ ಜನವರಿ ಇಪ್ಪತ್ತೆರಡರಂದು. ಹಾಗೆ ಅಲ್ಲಿಂದ ಅಂದರೆ ಅಯೋಧ್ಯೆಯಿಂದ ಎಲ್ಲರ ಮನೆಗೂ ಕಳಿಸ್ಕೊಟ್ಟಿದ್ದಾರಲ್ಲ ಮಂತ್ರಾಕ್ಷತೆ ಮತ್ತು ಆ ಕರೆಯೋಲೆನ, ಅದನ್ನು ದೇವ್ರ ಮನೆಯಲ್ಲೆಲ್ಲ ಇಟ್ಟು ನಾವು ಇಷ್ಟು ದಿನ ಏನು ಪೂಜೆ ಮಾಡಿದ್ವಲ್ಲ, ಅದು ಕೆಲವರಿಗೆ ತುಂಬ ಹಿಂದೆನೇ ಬಂದಿರ್ಬೋದು, ಕೆಲವರಿಗೆ ಇನ್ನೂ ಬರ್ದೇನೂ ಇರಬಹುದೇನೋ ಗೊತ್ತಿಲ್ಲ. ನಮ್ಮನೆಗಂತೂ ಬಂದಿದೆ. ಹಾಗೆ ಮನೆ ಮುಂಬಾಗಿಲಿಗೆ ನನಗೆ ಗೊತ್ತಿರೋ ಅಷ್ಟರ ಮಟ್ಟಿಗೆ ನಾನು ಅದನ್ನು ಏನು ಮಾಡಬೇಕು, ಹೇಗೆ ಅಕ್ಷತೆನ ನಾವು ಮನೆಯಲ್ಲಿ ಪೂಜೆ ಮಾಡಬೇಕು, ಹಾಗೆ ಅಕ್ಷತೆನ ನಾವು ಎಲ್ಲೆಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಅಂತೇಳಿ ನನಗೆ ಗೊತ್ತಿರೋ ಮಟ್ಟಿಗೆ ತಿಳಿಸ್ತಾ ಹೋಗ್ತೀನಿ. ಆವತ್ತಿನ ದಿನ ಏನು ಮಾಡಬೇಕಂದ್ರೆ, ನಾಳೆ ದಿನ ಮನೆ ಮುಂಭಾಗದಲ್ಲಿ ಅಂದರೆ ನಾವು ಏನೇ ಪ್ರತಿದಿನ ಸಾರಿಸಿ ಗುಡಿಸಿ ರಂಗೋಲಿ ಹಾಕ್ತೀವಲ್ಲ, ಅದೇ ಥರ ಸ್ವಲ್ಪ ಇನ್ನೂ ತಳಿರು ತೋರಣಗಳಿಂದ ಸಿಂಗರಿಸಿ ಹೂವಿನ ಅಲಂಕಾರಗಳನ್ನು ಮಾಡಿ ಆ ರಾಮನನ್ನು ಬರಮಾಡ್ಕೊಳ್ಬೇಕಂತೆ. ಹಾಗೆ ನಿಮ್ಮ ನಿಮ್ಮ ಶಕ್ತಿಗನುಸಾರವಾಗಿ ಏನು ಬೇಕಾದರೂ ನೀವು ಅಲಂಕಾರ ಮಾಡ್ಬೋದು. ರಾಮನ ಹಬ್ಬವನ್ನು ಇಡೀ ದೇಶದಾದ್ಯಂತ ಆಚರಿಸ್ತಾ ಇದ್ದಾರೆ ನೋಡಿ. ಅಲ್ಲಿಂದ ಕಳಿಸಿದಂತಹ ಮಂತ್ರಾಕ್ಷತೆನ ನಾವು ಪೂಜೆ ಮಾಡಿದ್ವಲ್ಲ ಇಷ್ಟು ದಿನ ಇಟ್ಟು, ಆ ಮಂತ್ರಾಕ್ಷತೆಯನ್ನು ನಮ್ಮ ಮನೆಯ ಲಕ್ಷ್ಮಿ ನೆಲೆಸಿರುವಂತಹ ಜಾಗಗಳಲ್ಲಿ, ಗಾಡ್ರೇಜ್ ಆಗಿರ್ಬೋದು, ಬೀರಲ್ಲಿ, ನೀವು ಎಲ್ಲೆಲ್ಲಿ ನಿಮ್ಮ ಒಂದು ಲಕ್ಷ್ಮಿಯನ್ನು ಇಟ್ಟಿದ್ದೀರಾ ಅಲ್ಲೆಲ್ಲ ನೀವು ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೋಬೋದು, ಮಂತ್ರಾಕ್ಷತೆಯನ್ನು. ಇದನ್ನು ಯಾವುದೇ ಕಾರಣಕ್ಕೂ ಎಲ್ಲಿ ಬೇಕಲ್ಲಿ ಇಡೋದಾಯಿತು ಮಾಡೋದಾಯಿತು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಇದಕ್ಕೆ ಅದರದ್ದೇ ಆದಂತಹ ವಿಶೇಷತೆ ಇದೆ. ಹಾಗೆ ಈ ದೇಶದಾದ್ಯಂತಹ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ದಿನನ ನಾವು ಹಬ್ಬನ ಹಬ್ಬದ ರೀತಿಯಲ್ಲಿ ಆಚರಿಸ್ಬೇಕು. ಹಾಗೆ ಅವತ್ತಿನ ದಿನ ಶ್ರೀರಾಮ ಜಯರಾಮ ಜಯ ಜಯರಾಮ ಅನ್ನೋಂತಹ ಒಂದು ಮಂತ್ರವನ್ನು ಕೂಡ ನಾವು ಜಪಿಸ್ಬೇಕಾಗುತ್ತೆ. ತುಂಬಾ ಒಳ್ಳೆಯದು. ಹಾಗೆ ಹೆಸರುಬೇಳೆ, ಪಾನಕ ಇದನ್ನೆಲ್ಲ ಒಟ್ಟ ಒಟ್ಟಿನಲ್ಲಿ ಮನೆಯಲ್ಲಿ ಏನಾದರೂ ಸಿಹಿಯನ್ನು ಮಾಡಿ ರಾಮನಿಗೆ ನೈವೇದ್ಯ ಮಾಡಿ ನಮ್ಮ ಮನೆಯವರೆಲ್ಲರೂ ಸೇವಿಸಬೇಕು. ಹಾಗೆ ಸಂಜೆ ದೀಪಗಳನ್ನ ಹಚ್ಚಿಡಬೇಕು. ಒಂಬತ್ತು ದೀಪಗಳನ್ನ ಹಚ್ಚಿಡ್ಬೇಕಂತೆ ಗೋಧೂಳಿ ಮುಹೂರ್ತ ಸಂಜೆ ಟೈಮಲ್ಲಿ ಉತ್ತರ ದಿಕ್ಕಿಗೆ ದೀಪಗಳನ್ನ ಹಚ್ಚಿಡ್ಬೇಕಂತೆ. ಯಾಕೆಂದರೆ ರಾಮನ ಒಂದು ಅಯೋಧ್ಯೆ ಇರೋದು ಉತ್ತರ ದಿಕ್ಕಲ್ಲಿ, ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ದೀಪ ಹಚ್ಚಿಟ್ರೆ ತುಂಬಾ ಒಳ್ಳೆಯದು. ಇಡೀ ದೇಶನೇ ಹಬ್ಬದ ರೀತಿಯಲ್ಲಿ ಈ ಒಂದು ರಾಮ ಪ್ರಾಣ ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ, ಆ ಶ್ರೀರಾಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ.